ನನ್ನ ಈ ಚಿತ್ರದುರ್ಗದ ವಿಡಿಯೋನ ದಾವಣಗೆರೆ ಬೆಣ್ಣೆ ದೋಸೆ ಅನ್ಕೊಂಡು ಶುರು ಮಾಡ್ತಾಯಿದ್ದೀನಿ. ಮಸ್ತಾಗಿ ನೋಡ್ತಲ್ಲ. ಯಪ್ಪ, ಇಲ್ಲಿ ಒಂದು ಹುಂಡು ಮಳೆ ಬೀಳಿಲ್ಲ, ಒಂದು ಹುಂಡು ನೀರು ಬೀಳಿಲ್ಲ. ಇಲ್ಲೆಲ್ಲಿ ಕಂಡ್ರು ಇದೆ. ಯಮ್ಮ, ಒಂದ್ ಕಡೆಗೂ ಕರೆಕ್ಟಾಗಿ ಹಸಿರು ಮರ ಕಾಣಿಸೋದಿಲ್ಲ ಇಲ್ಲಿ. ಅಪ್ಪ. ಯಪ್ಪ, ಈ ಅಂಕಲ್ ಏನು ಹೊಡಿತಾನ ಗುರು. ಯಪ್ಪ, ಏನು ಮಸ್ತ್ ಅದ ಗುರು. ಮಸ್ತ್ ಅನ್ಕೊಳ್ಳಿ ಇದು. ಇದು ಸಿಕ್ಬಿಟ್ರೆ ನಿಮ್ಗೆ ಚಿತ್ರದುರ್ಗ ಎಂಟ್ರಿ ಆದಂಗೆ. ಯಪ್ಪ, ಏನ್ ಕಾಣ್ತದ ಗುರು ಬೆಟ್ಟ. ಬೆಟ್ಟ ಅಂತೂ ಹೇಳಕ್ ಬರಲ್ಲ, ಇದು ಕಲ್ಲು ಇದು.
ದುರ್ಗಾಗ್ ಬಂದು ಯಾರು?
ಎಲ್ಲ ಎಂಟ್ರೆನ್ಸ್ ಬಂದಿರ. ಇಲ್ಲ ಇಲ್ಲ. ಜೋಗ್ ಫಾಲ್ಸ್ ಹತ್ತಾನೆ.
ಹತ್ತಿಯಾ?
ಎಲ್ಲ.
ಇಲ್ಲಿ.
ಅಲ್ಲ, ಹತ್ಬೋದ ಮಾರ, ಎಂತದ ಅದು?
ಸೆಕೆಂಡ್ ಅಲ್ಲಿ.
10 ಸೆಕೆಂಡ್ ಅಲ್ಲೆಲ್ಲ ಆಗುದಿಲ್ಲ, ನಾ ಬೇಕಾದಷ್ಟು ಟೈಮ್ ತಗೊಂತ ನಂಗೆ.
ಇಲ್ಲ, 15 ನಿಮಿಷ ಕೊಡು. ಬಾ, ಹತ್ ಬಾ.
ಬೇಕಾದಷ್ಟು ಟೈಮ್ ಬೇಕು ನಂಗೆ, ಅರ್ಧ ತಾಸ್ ಬೇಕು ಅಲ್ಲಿಂದ ಎಲ್ಲ ಹತ್ತಕ್ಕೆ.
ಹೋಗ್ತೀಯಾ?
10 ನಿಮಿಷ ಬೇಕು.
ಅದಾದ್ಮೇಲೆ ಇಳ್ದ, ಮತ್ತೆ 10 ಸೆಕೆಂಡ್ ಅಲ್ಲೇ ಇಳ್ದ.
ಬೇಡ.
ಅವನು ಅದೇ, ಅವನು ಕಸುಬೆ ಅದು, ಮತ್ತೆಂತ ಮಾಡ್ತಾ?
10 ನಿಮಿಷದಾಗ ಹತ್ತನಂತೆ, ಟ್ರೈ ಮಾಡಿ. ಹತ್ತೇನ?
ನಾನು ಇಲ್ಲಿ ಒಳಗೆ ಹೋಗ್ತೇನೆ.
ಹೋಗೋಣ ನೋಡಕ್ಕೆ, ನೋಡೋಣ ಹಂಗೆ.
ಏ, ಇನ್ನು ಮೇಲೆ ಐತ ಅದು.
ಅಲ್ಲ ಕಣ, ಇಲ್ಲಿ ಹಂಗೆ.
ಏ, ಇರ್ಲ ಬಾರ, ಹೋಗ್ಬರ್ವಾ, ಇಲ್ಲೇ ಅಲ್ಲ.
ಆದ್ರೆ ಕಲ್ಲಿಂದಾದ್ರೆ ಎಷ್ಟು.
ਸਾਰੀ ਉਮਰ ਮੈਂ ਜੋਕਰ ਜਿਹਾ ਬਣਿਆ ਰਿਹਾ।
ನಿಮಗೆ ವ್ಯೂ ಕಾಣಿಸ್ಲಾ? ಕಾಣಿಸ್ಲಾ? ಕಾಣಿಸ್ತಾ ಕಿಶೋರ್ ಅದ ನೋಡಿ. ಚಿತ್ರದುರ್ಗದ ಕಲ್ಲಿನ ಕೋಟೆ. ಯಪ್ಪ. ಹಾ. ಮೇಲೋಗಿ ನಿಂತ್.
ರೇಟ್ ಜಾಸ್ತಿ ಆಕತಿ ಎದ್ರಕಂತ.
ನೀ ಈ ಥರ ಎಲ್ಲ ಹತ್ಲಿಲ್ವ ಇನ್ನು?
ಹತ್ತದಲ್ಲ, ಚಪ್ಪಲಿ ಹೇಳಲ್ಲ ಒಡೆ. ಅಲ್ಲೇನೈತ?
ಹೋಯ್ತು. ಟಾನ್ ಟಾನ್ ಟ ರಡ ರಡ ಟ. ಶ್ಯಾ, ಕಾಲ್ ಮಿಸ್ ಆಯ್ತಲ್ಲ. ಹಾ, ನೋಡ್ ಮಗನೇ, ವಿಡಿಯೋ ಮಾಡ್ತಾ ಹತ್ತುತ್ತಿದ್ದೆ, ನಿಂಗೆ ಒಂದು ನೆಟ್ಟಿಗೆ ಹತ್ತಕ್ಕೂ ಆಗುದಿಲ್ಲ. ಸಾಕ್ತಾ ವಿಡಿಯೋ ಮಾಡೋ.
ಆಂಬುಲೆನ್ಸಿಗೆ ಫೋನ್ ಮಾಡಾಕಿದೀನಿ ನಾನು, ತಲೆ ಕೆಡ್ಸ್ಕೊಬಿಡು.
ಮತ್ತೆ ವಿಡಿಯೋ ಮಾಡೋಕ್ಕಾಗಲ್ಲ ಗಾಯ್ಸ್, ಯಾಕೋ ಕಾಲು ಜಾರ್ತಾ ಇದೆ, ಟಪ್ಲಿ ತರಿ ಇಲ್ಲ. ಹಾ. ಇಲ್ಲ, ಸಾಧ್ಯ ಇಲ್ಲ, ಡಿಸ್ಟೆನ್ಸ್ ದೂರ, ವಿಡಿಯೋ ಮಾಡೋಕ್ಕಾಗಲ್ಲ, ಒಳಗಿಡ್ಬೇಕು ಬತ್ತಕ.
ಒಂದ್ರ ನಾವ್ ಒಂದ್ ಇಲ್ಲೇ ಇಡುವಂಗಿಲ್ಲ ಅದನ್ನು, ಒಂದ್ ಮುಂದೆ ಇಡಂಗಿಲ್ಲ. ಗೊತ್ತಾ? ನಡಿ ನಡಿ.
ಏ ಏನು ಗಬ್ಬು ನೀ ಮತ್ತೆ ಇನ್ಸ್ಟಾಗ್ರಾಮ್ ರೀಲ್ಸ್ ಚಾಲೂ ಆಗುತ್ತೆ.
ಹ್ಮ್.
ನಾನು ಒಬ್ಬನೇ, ಒಬ್ಬ ಕೆಳಗೆ, ಇಬ್ರು ಮೇಲೆ. ಕೆಳಗೆ ನೋಡಿ ಇಲ್ಲಿ. ಡುವಾ ಎರಡು ಕೈ ಮಾಡ. ಹಾ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಆ, ಬಾ. ಮಸ್ತ್. ಮಸ್ತ್ ರೀ, ಮಸ್ತ್. ಆಯ್ತು, ಮೇಲೆ ಬಂದರು. ಮೇಲೆ ಬಂದೆ, ಎಲ್ಲ ಬರಲಿಲ್ಲ, ನಾನು ಒಬ್ಬನೇ ಇದ್ದೆ ಇಲ್ಲಿ. ಹಾ, ಈ ಕೋಟೆಗೆ ನಾನೇ. ಹಿಂಗೆ ಇತ್ತು, ಬಟ್ ಆದ್ರೆ ಅವನೇನೋ ಕೇರಳ ಅಂತ ಅವನೇ. ಎಷ್ಟು ದೊಡ್ಡ ಸಿಟಿ ಮರ ಸಾಯ್ಲಿ.
ಅದು ತೋರಿಸಿದ್ದು ಹೆಂಗ್ ಗೊತ್ತಾ? ಇಲ್ಲಿ ಇಲ್ಲೇ ತಾನೇ ಅದು ಇದು ಮೂರ್ತಿ ತರ ತೋರಿಸಿದ್ದು.
ಇರ್ಬೇಕು, ಗೊತ್ತಿಲ್ಲ. ಬಟ್ ಅದ್ ಮೆಟ್ಲೆಲ್ಲ ಇತ್ತಲ್ಲ ಫುಲ್ಲು.
ಇಲ್ಲ, ಗ್ರಾಫಿಕ್ಸ್ ಮಾಡ್ಬೋದು ಕಣೋ, ಬೇರೆ ಬೇರೆ ಪ್ಲೇಸಿಂದ ಅಲ್ಲಿ ಕುಂದಿರ್ಸ್ಬೋದು.
ಇದ್ರ?
ಈಗ ಇದಾಯ್ತಲ್ಲಪ್ಪ ಅದು ರಾಜ್ಕುಮಾರ ಮೂವಿ ನೋಡಿಯಾ?
ಹಾ, ಗ್ರಾಫಿಕ್ಸ್ ಮಾಡ್ತ್ರು, ಬಟ್ ಆದ್ರೂ ಅದು ಗ್ರಾಫಿಕ್ ಅನ್ಸ್ಲಿಲ್ಲಪ್ಪ.
ಗ್ರಾಫಿಕ್ಸ್ ಎಲ್ಲ ಕಣೋ, ಕಟ್ ಮಾಡಿರ್ತಾರೆ.
ಹಾಂ, ಹೋಗ.
ಇಲ್ಲ ಕಣ, ನಂದೆಲ್ಲ.
ಉಯ್ಯಾ.
ನಿಧಾನ ನಿಧಾನ.
ಬರ.
ತಿರುಗಿ ಮಾಡೋದ್ರಲ್ಲೇ ತಿರ್ಗಿ ಮಾಡ್ತಾವೆ. ಏರಿ ಸಾಕು, ಬರೀ ಜಾಕೆ ಕುತ್ಕೊಂಡ್ ಬಂದಿರಿ ನಾನು. ನಂದು ಕಿತ್ಕೊಂಡು ಹೋಗ್ತೈತಿ ವಿಡಿಯೋ ಚಿಂತ.
ಪೋಸ್ ಸರಿಗಿಲ್ಲ ಅಂದ್ರೆ ಇರ್ಲಿ, ನಾನು ನಡ್ಕ ಬರ್ತೇನೆ ನೋಡಿ.
ನಂದು ಯಾಕೆ ತೆಗಿತಿ?
I
ಆಯ್ತಾ, ಐಫೋನ್ ಹಾಕೋದು.
ಐಫೋನ್ ಕಾಲು ಉಳ್ಕದ ಸಾಯ್ಲಿ.
ಏ ಹೇ ಹೇ, ಮುಂದೆ ಏನಿಲ್ಲ, ಹುಷಾರು.
Relax and take notes while I take tokes of the marijuana smoke. Oh, you wanna choke? Gun smoke, gun smoke.
ಬಾ.
ಅಣ್ಣ ಹೆಂಗ್ ಬರ್ತಾನ ನೋಡು.
ಜಾತಿ ನೋಡು ಒಂದೊಂದು. ಅಲ್ಲಿ ಫುಲ್ ಹುಷಾರಿಲ್ಲ.
ನಾನು ಇಲ್ಲಿ ಅಲ್ಲಿಂದ ಇಲ್ಲಿ ಜಾರಿ ಅದು.
ಎಲ್ಲಿ?
ಅಲ್ಲಿಂದ.
ಕ್ಯಾಟ್ ವಾಕ್ ನೋಡಿದ.
ಅಲ್ಲಿ ಇವಳು ಸಂಗೀತನ ಎಲ್ಲ ಅನುಷ ಮಾಡ್ತಿದ್ಲಲ್ಲ, ಅದು ಕ್ಯಾಟ್ವಾಕ್.
ಇಲ್ಲಿಂದ ಇಳಿದ್ರು. ಓ.
ನಾ ಇಷ್ಟೊಂದು ಸ್ಟ್ರಾಂಗ್ ಇದೀನ?
ಹತ್ತಿದ ಅಲ್ಲಿ ಫುಲ್ ಆ ಕಡೆ, ಇಳ್ದದ್ ಇಲ್ಲಿ.
ಇಳಿದಿದ್ದು ಎಲ್ಲಿ? ಬೀಜ ಬಾಯಲ್ಲಿ.
ಇಲ್ಲಿ ಬೀಜ ಬಾಯಲ್ಲಿ, ಬೀಜ ಇಳಿದ ಮೇಲೆ ಬಾಯಲ್ಲಿ. 7 ಸುತ್ತಿನ ಕಲ್ಲಿನ ಕೋಟೆನಾ? 1 2 3 4, ಇದಲ್ಲ ಬಿಡಿ, 5, ಮತ್ತೆರಡು ಆ ಕಡೆ ಆ ಕಡೆ ಇದಾವ.
ಆ ಕಡೆ ಇದಾವೆ. ಆಯ್ತಲ್ಲ
ಆಯ್ತು,
ಆ ಕಿಂಡಿಯಿಂದ
ಅಣ್ಣ ಬಂದ್ಬಿಟ್ಟ.
ಸೂರಜ್ ಬರಲ್ಲ, ಚಿಕನ್ ತಿನ್ನ.
ಬಡ್ದ ಅಣ್ಣ, ಬಡ
ಹಂಗೆ ಹೊಡೆದಿದ್ದು ಹೋಗವ. ಏ, ತಲೆ ಹೊಡಿಬಾರ್ದು, ಬೆನ್ನಿಗೆ ಹೊಡಿಬೇಕು. ತಲೆ ಹೊಡಿ, ಎರಡು ಕೈಲಿ ಹಿಡ್ಕೊ, ಎರಡು.
ತಲೆ ಹೊಡೆದ್ರೆ ಮಾತ್ರ ಸಾಯೋದು.
ಅಣ್ಣ ಹೊಟ್ಟೆ ಹೋಗ್ಬೇಕು.
ಏ ಬರ್ಲಿಲ್ಲ ಮಗ, ಬರ್ಲಿಲ್ಲ.
ಹೊಡಿ ಹೊಡಿ ಹೋಗ.
ಅಡಿ ಹಂಗ ಹಾಕ ಹಂಗ.
ಎಷ್ಟು ಜನ ಮೋಟಿವೇಟ್ ಮಾಡ್ತಾ ಇದ್ದಾರೆ.
ಏ ಸೂರಜ್
ಏ ರಕ್ತ ಬರ್ಲಿಲ್ಲಪ್ಪ ಇನ್ನ.
ಅಣ್ಣ ತಗೊಳ್ಳಿದ ಇತ್ತೋಗ ತೆಗಿಯಲ್ಲ.
ಎಳ್ಕೊ ಬಾ. ಹೋಗೋಣ. ಇದೇ ಕಿಂಡಿ. ಹಿಂಗ್ ನಾವು ಹೋಗಿ ಹಿಂಗ್ ಹೋಗಿ ಹಂಗ್ ಬರೋದು. ಕಿಂಡಿಯಿಂದ ಹಿಂಗ್ ಬಂದು ಮುಚ್ಚಿ ಇಲ್ಲಿ ಮುಚ್ಚಿತ್ತಿರ್ಬೇಕು. ಈ ಕಿಂಡಿ
ಎಷ್ಟು ಕೂಲ್ ಆಗಿದೆ ಇದು ಬಂಡೆ ಇದು ಒಳಗಡೆ.
ಕಿಂಡಿ ಹಿಂಗಿದೆ, ಹೊರಗಡೆಯಿಂದ ಕಾಣಿಸ್ತದೆ. ಒಬ್ಬ
ಆಯ್ತು ಬಿಟ್ಟು, ಆಯ್ತು ಬಿಟ್ಟು ಬರ್ತೀನಿ. ಜಾರುತ್ತೆ ಜೋಪಾನ.
ಹಿಂಗ್ ಅವರು ಇಲ್ಲಿಂದ ಬಂದು ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಬಂದು ಅಕ್ಕನ ಹತ್ರ ಸಿಕ್ಕಾಕೊಂಡು ಒಬ್ಬವನ ಅಕ್ಕನ ಹತ್ರ. ಕಿಂಡಿ ಅಲ್ಲಿ, ಮನೆ ಇಲ್ಲಿ ಇದೆಯಲ್ಲ, ಇಲ್ಲ
ಇಲ್ಲೇ ಅಡ್ಗೆ ಮಾಡ್ತಿದ್ಲು ಒಬ್ಬವ. ಮತ್ತೆ ಎಲ್ಲಿ ಮಾಡ್ತಿದ್ಲು ಅಡ್ಗೆ?
ಅಲ್ಲಿ ಒಳಗೆ ಒಳಗೆ ಮಾಡ್ತಿತ್ತು,
ಮತ್ತೆ ಅಲ್ಲೇ ಹೇಳಿದ್ ಕಣ.
ಹೊರಗೆ ಅಂತ ಮಾಡ್ತದೆ. ಓ ಇದೇನಾ ಮನೆ?
ಹಾ, ಚೆನ್ನಾಗಿಲ್ಲ.
ಇಷ್ಟು ದೊಡ್ಡದು?
ಹ್ಞೂ, ಮತ್ತೆ ಎಷ್ಟು ಇರ್ಬೇಕು?
ಅವ್ರ ಬೆಡ್ರೂಮು
ಬೆಡ್ರೂಮ್, ಹಾಲು, ಕಿಚನ್ ಎಲ್ಲ ಇಲ್ಲೇ. ಅದೇ ಇರ್ಬೇಕು ಕಿಚನ್ ಆ ಕಡೆ.
ಕಿಚನ್ ಆ ಕಡೆನಾ?
ಹಾ, ಬೆಡ್ರೂಮ್ ಇಲ್ಲಿ, ಟಾಯ್ಲೆಟ್ ಹೊರಗಡೆ.
ಮತ್ತು ಬೆಡ್ರೂಮ್ ಟಾಯ್ಲೆಟ್ ಔಟ್ ಸೈಡ? ಮತ್ತೆಂತ ಇರ್ತದೆ? ಹಾಲ್
ಹಾಲ್ ಇದೆ,
ಹಾಲ್ ಇದೆ.
ಬೆಡ್ರೂಮ್ ಆ ಕಡೆ, ಹಾಲ್ ಇದು.
ಸಾಯ್ಲಿ ಬಿಡು, ಉದ್ದಾಗೋಯ್ತು.
ಅಲ್ಲಿ ಕಿಂಡಿ ಇದೆ. ಇವರು ಸಭೆ ಕೋಟೆ ಇರ್ಬೇಕಿದು. ಸಣ್ಣ ಕಾಣಿಸ್ತೆ ನಿಮ್ಗೆ. ಉಚ್ಚೆ ವಾಸನೆ ನೋಡ್ರೋ, ನಾನು ಎಲ್ಲಿದ್ದೀನಿ ನೋಡ್ರೋ. ಈ ಅಕ್ಕಿ ಸೌಂಡ್ ಜೊತೆ ಕಯ ಪಯ ಕಯ ಪಯ ಅನ್ಕಂತ ನೋಡ್ರೋ, ಯಾರ್ದಾರು ಜೊತೆ ಇದ್ದೀನ ನೋಡ್ರು. ಒಬ್ನೇ ಹೆಂಗ್ ಕೂತಿದ್ದೀನಿ ನೋಡ್ರು, ಹಿಂಗ್ ಕೂತಿದೆ. ಇದೇ ಕೋಟೆ ಹಿಂಗೆಲ್ಲ ಇದೆ. ಇದನ್ ಬೇಚಕ್ಕಾಗತ್ತಾ? ಆಗಲ್ಲ. ಅದಕ್ಕೆ ಅದು ಯಾವ್ದೋ ಗಂಡಿ ಹುಡ್ಕದ್ದು. ಇಲ್ಲೆಲ್ಲ ಬರ್ರೋ ಸುಮ್ಮನೆ ಯಾಕೆ ಇಂಟರ್ನಲ್ಲು ಎಕ್ಸಾಮು ಅದು ಇದು ಅಂತ ಹೇಳ್ತೀರಾ? ಪ್ರಾಜೆಕ್ಟ್ ಯಮ್ಮ ಹುಯ್, ಕತ್ಲೆಲ್ಲೇ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. 10:10, 11:10, 12:20, 1:50, 2:40.